ಎಲ್ರಿಗೂ ನಮಸ್ಕಾರ. ದಿನಾಂಕ 10/1/2025 ಶುಕ್ರವಾರ. ನಾನಿವತ್ತು ಒಂದು ಲೇಖನವನ್ನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಜಾನಪದ ಸಾಹಿತ್ಯವೆಂಬ ಆಲದ ಮರ. ಈ ಬದುಕಿನ ಸುಂದರತೆಯನ್ನು, ಅಖಂಡತೆಯನ್ನು, ನಾವೀನ್ಯತೆಯನ್ನು, ನಿರರ್ಥಕತೆಯನ್ನು, ಮೋಹಕತೆಯನ್ನು, ರಂಜಕತೆಯನ್ನು, ಚಂಚಲತೆಯನ್ನು, ಕುಟಿಲತೆಯನ್ನು, ಅದರ ಸೊಬಗಿನ ವಿಸ್ತಾರವನ್ನು, ತಮ್ಮ ಅನುಭವಗಳ ಅದಮ್ಯ ಕಸಬುದಾರಿಕೆಯ ಕಲಾಕೃತಿಯ ವೈಚಾರಿಕ ದೃಷ್ಟಿಯಿಂದ ಸಮಸಮಾಜದ ಬಹುತ್ವದ ನೆಲದಲ್ಲಿ ತಮ್ಮ ನೆಲಮೂಲದ ಅನುಭವಗಳನ್ನು ನಿಕಷಕ್ಕೆ ಒಡ್ಡಿ ಅನುಭವಗಳ ಫಸಲನ್ನು ಸಮಾಜಕ್ಕೆ ನೀಡಿದ ಕಾಣಿಕೆಯನ್ನು ಜಾನಪದ ಸಾಹಿತ್ಯವೆಂದು ಕರೆಯಬಹುದಾಗಿದೆ. ಜನರ ಪದ ಜನಪದ. ಜನರು ತಮ್ಮ ಆಳವಾದ ಅನುಭವಗಳನ್ನು ಮಾತೆಂಬ ಭಾಷೆಯ ಸಂವಿಧಾನದಲ್ಲಿ ಮೌಖಿಕ ಪರಂಪರೆಯನ್ನು ಆತ್ಯಂತಿಕವಾಗಿ ಬೆಳೆಸಿದರು. ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ. ಜನವೆಂದರೆ ಸಮಾಜದ ಎಲ್ಲ ಜನರ ಒಳಗೊಂಡ ಇಡೀ ಸಮುದಾಯ ಒಂದು ಕೇಂದ್ರ ಆಕೃತಿಯಾಗಿ ಎಲ್ಲರನ್ನೂ ಒಳಗೊಂಡ ನೆಲಮೂಲದ ಸಾಹಿತ್ಯ ತನ್ನ ಸಂಕೀರ್ಣತೆಯಿಂದ, ಸಂದಿಗ್ಧತೆಯಿಂದ, ತನ್ನ ಪ್ರಜಾಪ್ರಭುತ್ವದ ಗುಣದಿಂದ ಸದಾ ಹರಿಯುವ ನದಿಯಾಗಿ ತನ್ನ ನಿರಂತರತೆ ಕಾಪಾಡಿಕೊಳ್ಳುತ್ತಾ ಸೃಜನಶೀಲತೆಯ ತೋರುಗಂಬವಾಗಿ ಜನಪದ ಸಾಹಿತ್ಯ ನಮ್ಮ ನಿಮ್ಮ ನಡುವೆ ಸರಾಗವಾಗಿ ಹರಿಯುತ್ತಾ, ಸಹಜತೆಯನ್ನು ಕಾಪಾಡಿಕೊಳ್ಳುತ್ತಾ, ಕಾಲಘಟ್ಟದ ಎದುರು ಸೆಣಸಾಡಿ ತನ್ನ ಸೌಂದರ್ಯಶೀಲತೆಯ ಹೊನ್ನಾರನ್ನು ಉಳಿಸಿಕೊಂಡಿದೆ. ಜನಪದರು ಕಟ್ಟಿಕೊಟ್ಟ ಈ ಅಭಿವ್ಯಕ್ತಿ ಕಾಲದಿಂದ ಕಾಲಕ್ಕೆ ಸಾಗುತ್ತಾ ಬಂದಿದೆ. ತನ್ನ ಸೋಪಜ್ಞತೆಯಿಂದ ಸದಾ ಹಸಿರಿನಿಂದ ಸಮೃದ್ಧವಾಗಿ ಹರಿಯುತ್ತಿದೆ. ಜನಪದರು ಸಾಮಾನ್ಯವಾಗಿ ಹಳ್ಳಿಗಾಡಿನ ಜನರು ತಮ್ಮ ಕುಲಕಸುಬಿನ ಜೊತೆ ಅನುಸಂಧಾನ ನಡೆಸುತ್ತಾ, ತಮ್ಮ ಬದುಕಿನ ನಡೆಯನ್ನು ಹೊಸೆದುಕೊಳ್ಳುತ್ತಾ, ಬದುಕಿಗೆ ಒಂದು ಹೊಸ ಹುಟ್ಟಿನ ಸಂಭ್ರಮದ ಜೊತೆ ಸಾಂತ್ವನ ಹೇಳುತ್ತಾ ಸಾಗುತ್ತಿರುತ್ತಾರೆ.
ಜನರ ಪದ ಅವರ ಬದುಕಿನ ನಡುವೆ ಹುಟ್ಟಿದೆ. ಕಳೆ ಕೀಳುವಾಗ, ಪೈರು ಬಿತ್ತುವಾಗ, ಬೆಳೆಯ ಕಟಾವು ಸಂದರ್ಭದಲ್ಲಿ, ಹೊಲ ಗದ್ದೆಗಳಲ್ಲಿ ನಾಟಿ ಮಾಡುವಾಗ, ಮಳೆಯ ಜೊತೆ ಸುಗ್ಗಿಯ ಸಂದರ್ಭದಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಮದುವೆ ಮಂಟಪಗಳಲ್ಲಿ, ನೋವು ನಲಿವುಗಳಲ್ಲಿ, ಬದುಕಿನ ವಿಶ್ವಾಸಗಳಲ್ಲಿ, ತೋಂಡಿ ಅಭಿವ್ಯಕ್ತಿಯಲ್ಲಿ, ನಿಸರ್ಗ ವಿವೇಕದಲ್ಲಿ ಕಟ್ಟಿಕೊಟ್ಟ, ನಿಸರ್ಗ ವಿವೇಕದಲ್ಲಿ ಕಟ್ಟಿಕೊಡುವ, ಕಟ್ಟಿಕೊಟ್ಟ ಈ ನೆಲದಾಳದ ನುಡಿ ಅಭಿವ್ಯಕ್ತಿಯನ್ನು ಜಾನಪದ ಸಾಹಿತ್ಯವೆಂದು ಕರೆಯುವುದು ಮತ್ತು ವಿಶಾಲ ಹೊದಿಕೆಯಿಂದ ಸಮಾಜೋ ಸಾಂಸ್ಕೃತಿಕ ಬಹುತ್ವದ ಬಾಳನ್ನು ನೀಡಿ ಸಮಾಜವನ್ನು ಒಗ್ಗೂಡಿಸಿದ ಪರಿ ಅದು ಸಮಾಜವನ್ನು, ದೇಶವನ್ನು ನುಡಿಕೇಂದ್ರಿತವಾಗಿ ಜನಕೇಂದ್ರಿತವೂ ಆಗಿ ನೋಡುತ್ತಾ ಬದುಕು ಅದು ಪ್ರಾದೇಶಿಕತೆಯೂ ಹೌದು, ವಿಶ್ವಾತ್ಮಕತೆಯೂ ಹೌದು, ನಿರಂತರತೆಯನ್ನು ಹೊಂದುತ್ತದೆ ಎಂದು ತಮ್ಮ ಅನುಭವಗಳು ಮತ್ತು ಮಾತಿನ ಮೌಲಿಕ ಭಾಷೆಗೆ, ತಮ್ಮ ಮಾತಿನ ಮೌಲಿಕ ಭಾಷೆಗೆ ಶಬ್ದಕ್ಕೆ ಧ್ವನಿಪೂರ್ಣವಾದ ಅಸ್ಮಿತೆಯನ್ನು ನೀಡಿದ ಜನರ ಪದ ಅದು ಯಾವಾಗಲೂ ನಿತ್ಯ ನೂತನವಾಗಿರುತ್ತದೆ. ಜಗತ್ತಿನ ಪ್ರತಿ ರಾಷ್ಟ್ರವೂ ತನ್ನ ಜನಪದ ಸಾಹಿತ್ಯ ಹೊಂದಿರುತ್ತದೆ. ಅದನ್ನು ಜತನವಾಗಿ ಕಾಪಾಡಿಕೊಳ್ಳಲು ಶ್ರಮ ಪಡುತ್ತಿರುತ್ತಾರೆ. ಜಗತ್ತಿನ ಜಾನಪದವು ಸುಂದರವಾಗಿರುತ್ತದೆ. ಆಯಾ ಕಾಲಘಟ್ಟದ ಸಾಂಸ್ಕೃತಿಕ, ಸಾಮಾಜಿಕ, ರಾಜಕೀಯ ಇತಿಹಾಸದ ಸಂಕೀರ್ಣತೆಯನ್ನು, ಸಂದಿಗ್ಧತೆಯನ್ನು ಆತ್ಯಂತಿಕವಾಗಿ ಆಯಾ ದೇಶದ ಭಾಷೆಯ ಅನುಗುಣವಾಗಿ ದಾಖಲಿಸಿದ ಪರಿ ಅದೊಂದು ಜಗತ್ತಿನ ಸೌಂದರ್ಯಶೀಲತೆಗೆ ಹೊಸ ಸಮಾಜದ ನೀಡಿಗೆ ಕೊಡುಗೆ ಅತ್ಯದ್ಭುತವಾಗಿ ಅವಿಸ್ಮರಣೀಯವಾಗಿದೆ. ಸೌಂದರ್ಯಶೀಲತೆಗೆ ಹೊಸ ಸಮಾಜಕ್ಕೆ ನೀಡಿದ ಕೊಡುಗೆ ಅತ್ಯದ್ಭುತವಾಗಿ ಅವಿಸ್ಮರಣೀಯವಾಗಿದೆ. ಜಗತ್ತಿನ ಜಾನಪದ ಸಾಹಿತ್ಯ ಇನ್ನೂ ಜನರ ನುಡಿಯಲ್ಲಿದೆ. ಕೇವಲ 10% ಮಾತ್ರ ಲಿಖಿತವಾಗಿ ದಾಖಲಾಗಿದೆ. ಬಾಕಿ 90% ಜನಪದ ಸಾಹಿತ್ಯ ಜನರ ನಾಲಿಗೆಯ ಮೇಲಿದೆ. ಕರ್ನಾಟಕದ ನೆಲದಲ್ಲಿ ಜಾನಪದದ ಬೆಳೆಯು ಸಮೃದ್ಧವಾಗಿದೆ. ಅದನ್ನು ಕಟಾವು ಮಾಡಿಕೊಳ್ಳಲು ಅರ್ಥಪೂರ್ಣವಾಗಿ ಸುಸ್ಥಿರ ಸಮಾಜಕ್ಕೆ ಮುಂದಿನ ಪೀಳಿಗೆಗಾಗಿ ನಾವು ಜೋಪಾನವಾಗಿಟ್ಟುಕೊಳ್ಳಬೇಕಾಗಿದೆ. ಜಾನಪದ ಸಾಹಿತ್ಯ, ಸಂಸ್ಕೃತಿ, ಭಾಷೆಯ ಫಲಕುಗಳನ್ನು ಕಾಪಿಟ್ಟುಕೊಳ್ಳಬೇಕು. ಜನಪದರು ಬಿಟ್ಟು ಹೋದ ಈ ಅಮೂಲ್ಯ ಸಂಪತ್ತನ್ನು ಅತ್ಯಂತ ಜಾಗರೂಕತೆಯಿಂದ ಸಂಗ್ರಹಿಸಬೇಕಾಗಿದೆ.
ಜನಪದ ಸಾಹಿತ್ಯ ನಮ್ಮ ಬದುಕಿನ ಭಾಗ. ಈ ಸಾಹಿತ್ಯವನ್ನು ನಾವು ದಾಖಲಿಸಿಕೊಂಡು ಸಮಾಜಕ್ಕೆ ನೀಡಬೇಕು. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಜಾನಪದದ ಪರಂಪರೆ ಮುಂದುವರೆದಿದೆ, ಮುಂದುವರಿಯುತ್ತಾ ಬಂದಿದೆ. ಪ್ರತಿ ಪ್ರಾಂತ್ಯ, ಪ್ರತಿ ಸ್ಥಳ, ಪ್ರತಿ ನೆಲ ವಿವಿಧ ಆಕಾರ, ಆಕೃತಿ, ಆಶೆಯನ್ನು ಒಳಗೊಂಡ ಅಲ್ಲಿಯ ಸ್ಥಳೀಯ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳುತ್ತಾ ಜನರ ಪದಗಳು ಮುಂದುವರೆದಿದೆ. ಬದಲಾದ ದಿನಮಾನದಲ್ಲಿ, ಬದಲಾದ ಕಾಲಘಟ್ಟಗಳಲ್ಲಿ, ಆಧುನಿಕತೆಯ ಆವಿಷ್ಕಾರದಲ್ಲಿ ಜನಪದ ಸಾಹಿತ್ಯ ಸಂಸ್ಕೃತಿ ಅನೇಕ ಸವಾಲುಗಳಿಗೆ ಮುಖಾಮುಖಿಯಾಗುತ್ತಾ ತನ್ನತನವನ್ನು ಕಾಪಾಡಿಕೊಳ್ಳುತ್ತಾ ಬಂದಿದೆ. ಜನಪದವೆಂದರೆ ಮಾನವೀಯ ಮೌಲ್ಯಗಳನ್ನು, ಮನುಷ್ಯ ಸಂಬಂಧಗಳನ್ನು ವೈಚಾರಿಕ ಧರ್ಮ ನಿರಪೇಕ್ಷದ ಕಸುವಿನಲ್ಲಿ ಸಾಗುತ್ತಾ ನಿತ್ಯವೂ ಪರಿವರ್ತನೆ ಹೊಂದುತ್ತಾ ಸಾಗುವ ಈ ಪರಂಪರೆ ಸದಾ ನವನವೀನವಾಗಿದೆ. ಜಾನಪದ ಸಾಹಿತ್ಯ ಲಿಖಿತ ಸಾಹಿತ್ಯದೊಂದಿಗೆ ಸೆಣಸಾಡಿ ತನ್ನ ಸ್ಥಾನ ಪಡೆದುಕೊಳ್ಳಲು ಎಷ್ಟೋ ವರ್ಷಗಳು ಸವೆದಿವೆ. ಕಾಲೇಜು, ವಿಶ್ವವಿದ್ಯಾನಿಲಯಗಳಲ್ಲಿ ಜಾನಪದ ಸೇರ್ಪಡೆಯಾಗಲು ಅದೆಷ್ಟೊಂದು ಕಾಲ ಹೋರಾಡಿ ತನ್ನ ಸತ್ವಯುತ ಛಾಪನ್ನು ತೋರಿಸಿದೆ. ಲಿಖಿತ ಪರಂಪರೆಗಳ ಭಾಷೆ, ಸಾಹಿತ್ಯ, ನಾಟಕ, ಕತೆ, ಕಾದಂಬರಿ, ಪ್ರಬಂಧದ ವರ್ಗಗಳು ಜಾನಪದದ ಸಾಹಿತ್ಯದೊಂದಿಗೆ ತೌಲನಿಕ ಮಾಡಿಯೋ ಅಥವಾ ಅನುಸಂಧಾನ ಮಾಡಿಯೋ ಒಂದು ತಾತ್ವಿಕತೆಯ ಧೋರಣೆಯನ್ನು ಬೇರೆ ಬೇರೆಯಾಗಿಯೇ ವಿಂಗಡಿಸಿಕೊಂಡಿದೆ. ನಮ್ಮ ಬದುಕಿನ ಜೀವನ ವಿಧಾನಕ್ಕೆ, ನರಮಂಡಲಕ್ಕೆ ಸೃಜನಶೀಲತೆಯ ತಾಯಿ ಬೇರು ಜಾನಪದ ಸಾಹಿತ್ಯ. ನಮ್ಮ ಬದುಕಿನ ಜೀವನ ವಿಧಾನಕ್ಕೆ, ನರಮಂಡಲಕ್ಕೆ ಸೃಜನಶೀಲತೆಯ ತಾಯಿ ಬೇರು ಜಾನಪದ ಸಾಹಿತ್ಯ. ಅದೊಂದು ಹಳ್ಳಿಗಾಡಿನ ಲೋಕವಲ್ಲ, ಅದೊಂದು ನಮ್ಮ ಜೀವನ ಕ್ರಮವಾಗಿದೆ. ಇತ್ತೀಚೆಗೆ ಜಾನಪದ ಸಾಹಿತ್ಯಕ್ಕೆ, ಸಂಸ್ಕೃತಿಗೆ, ಕಲೆಗಳಿಗೆ ಪ್ರಾಶಸ್ತ್ಯ ದೊರಕುತ್ತಿದೆ. ಜಾನಪದವನ್ನು ಅಭ್ಯಾಸ ಮಾಡುವ, ಜಾನಪದದ ಎಲ್ಲ ಮೂಲಗಳನ್ನು ಸಂಶೋಧನೆ ಮಾಡುತ್ತಾ ಜಾನಪದ ಪೀಠಗಳು, ಅಧ್ಯಯನ ವಿಭಾಗ ಕಾರ್ಯಗತವಾಗಿ ಜಾನಪದದ ಅರ್ಥವ್ಯಾಪ್ತಿ ವೃದ್ಧಿಯಾಗುತ್ತಾ, ಜಾನಪದ ಕಲೆಗಳ ಆಕರಗಳ ದಾಖಲೀಕರಣವಾಗುತ್ತಾ, ಜಾನಪದವನ್ನು ಬಹುಶಿಸ್ತಿನ ಅಧ್ಯಯನಕ್ಕೆ ಒಳಪಡಿಸುತ್ತಾ ಸಾಗುತ್ತಿರುವುದು ನಿಜಕ್ಕೂ ಸ್ವಾಗತಾರ್ಹವಾಗಿದೆ. ಚಲನಶೀಲವಾದ ಅಲಿಖಿತ ಪರಂಪರೆಯ ನುಡಿ ಅಭಿವ್ಯಕ್ತಿಗಳು ಒಂದು ದೇಶದ ಚರಿತ್ರೆಯನ್ನು ಬರೆಯಲು ಸಹಕಾರಿಯಾಗುತ್ತದೆ. ಓದು ಬರಹ ಗೊತ್ತಿಲ್ಲದ ತಮ್ಮ ಮಾತಿನ ಮೂಲಕ ಕಟ್ಟಿಕೊಡುವ ಅಭಿವ್ಯಕ್ತಿ ಅದು ಕಾಲದೇಶಗಳ ದಾಟುತ್ತದೆ. ಜಾನಪದಕ್ಕೆ ಜಾತಿ, ಮತ, ಧರ್ಮದ ಹಂಗಿಲ್ಲ. ಓದು ಬರಹ ಗೊತ್ತಿಲ್ಲದ ತಮ್ಮ ಮಾತಿನ ಮೂಲಕ ಕಟ್ಟಿಕೊಡುವ ಅಭಿವ್ಯಕ್ತಿ ಅದು ಕಾಲ ದೇಶಗಳ ಗಡಿ ದಾಟುತ್ತದೆ. ಜಾನಪದಕ್ಕೆ ಜಾತಿ, ಮತ, ಧರ್ಮದ ಹಂಗಿಲ್ಲ. ಅದು ಜಾತಿಯಾಚೆಯ, ಧರ್ಮದಾಚೆಯ ಅಭಿವ್ಯಕ್ತಿ.
ಜಾನಪದ ಸಾರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುತ್ತಾ ಒಂದು ಚಾರಿತ್ರಿಕ ಸತ್ಯವನ್ನು ದಾಖಲಿಸುತ್ತಾ ಹೋಗುತ್ತದೆ. ಹಾಗಾಗಿ ಈ ಮೌಖಿಕ ಪರಂಪರೆಯ ಜಗತ್ತಿನ ಅರ್ಥವ್ಯಾಪ್ತಿ ವಿಶಾಲವಾಗುತ್ತಾ ದೇಶದ ಕಡಿ ದಾಟುತ್ತದೆ. ಕರ್ನಾಟಕದಲ್ಲಿ ಅನೇಕ ಕವಿಗಳು, ಬರಹಗಾರರು, ವಿದ್ವಾಂಸರು ಜಾನಪದ ಸಾಹಿತ್ಯದ ಅನ್ವೇಷಣೆಯಲ್ಲಿ ತೊಡಗಿದ್ದಾರೆ. ಕ್ಷೇತ್ರ ಕಾರ್ಯದಲ್ಲಿ ತೊಡಗಿಸಿಕೊಂಡು ಅಲ್ಲಿ ಸಿಗುವ ಅಮೂಲ್ಯ ಮೌಲ್ಯಯುತ ಪರಿಕರಗಳನ್ನು ದಾಖಲಿಸುತ್ತಾ ಹೋಗುತ್ತಿದ್ದಾರೆ. ಕರ್ನಾಟಕದಲ್ಲಿ ಅನೇಕ ಕವಿಗಳು, ಬರಹಗಾರರು, ವಿದ್ವಾಂಸರು ಜಾನಪದ ಸಾಹಿತ್ಯದ ಅನ್ವೇಷಣೆಯಲ್ಲಿ ತೊಡಗಿದ್ದಾರೆ. ಕ್ಷೇತ್ರ ಕಾರ್ಯದಲ್ಲಿ ತೊಡಗಿಸಿಕೊಂಡು ಅಲ್ಲಿ ಸಿಗುವ ಅಮೂಲ್ಯ ಮೌಲ್ಯಯುತ ಪರಿಕರಗಳನ್ನು ದಾಖಲಿಸುತ್ತಾ ಹೋಗುತ್ತಿದ್ದಾರೆ. S.K. Karim Khan, H.L. ನಾಗೇಗೌಡರು, ಗೋರು ಚನ್ನಬಸಪ್ಪ, H.E. Ramachandregowda, H.E. Borlingaiah, H.V. Veerabhadraiah, doctor Chikkanna Ennekatte, ಇನ್ನು ಅನೇಕರು ಈ ಜಗತ್ತಿನಲ್ಲಿ ಸಂಚರಿಸುತ್ತಿದ್ದಾರೆ. ದಿವಂಗತ HL. ನಾಗೇಗೌಡರು ತಮ್ಮ ಅಧಿಕಾರಾವಧಿಯಲ್ಲಿ ಕಂಡ ಜಾನಪದ ಜಗತ್ತಿನ ಸಿರಿಯನ್ನು ತಮ್ಮ ಅದಮ್ಯ ಉತ್ಸಾಹದಿಂದ ದಾಖಲಿಸುತ್ತಾ ಹೋಗುತ್ತಾರೆ. ಕೊನೆಗೆ ರಾಮನಗರದಲ್ಲಿ ಜಾನಪದ ಲೋಕ ನಿರ್ಮಿಸಿ ಅಲ್ಲಿ ಜಾನಪದದ ಆಕಾರ, ಕಲೆ, ಸಾಹಿತ್ಯ ಪ್ರದರ್ಶನ ಮಾಡಿ ಇತಿಹಾಸದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಿದ್ದಾರೆ. ಜಾನಪದ ಜಗತ್ತು ಒಂದು ವಿಶಿಷ್ಟ ನೂತನ ಮಾನವ ದಾಖಲಾಗಿದೆ. ಹಳ್ಳಿಯ ಜಗತ್ತು ಅಲ್ಲಿ ಪುನರ್ ಸೃಷ್ಟಿಸಿದ್ದಾರೆ. ಕೊನೆಗೆ ರಾಮನಗರದಲ್ಲಿ ಜಾನಪದ ಲೋಕ ನಿರ್ಮಿಸಿ ಅಲ್ಲಿ ಜಾನಪದದ ಆಕರೆ, ಕಲೆ, ಸಾಹಿತ್ಯ ಪ್ರದರ್ಶನ ಮಾಡಿ ಇತಿಹಾಸದಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಿದ್ದಾರೆ. ಜಾನಪದ ಜಗತ್ತು ಒಂದು ವಿಶಿಷ್ಟ ನೂತನ ಮಾನವ ದಾಖಲಾಗಿದೆ. ಹಳ್ಳಿಯ ಜಗತ್ತನ್ನು ಅಲ್ಲಿ ಪುನರ್ ಸೃಷ್ಟಿಸಿದ್ದಾರೆ. ಜಾನಪದ ಸಾಹಿತ್ಯ ಜನಮನ್ನಣೆಗೆ ಪಾತ್ರವಾಗಬೇಕೆಂದು ಜಾನಪದ ಲೋಕ ಸ್ಥಾಪಿಸಿದ್ದಾರೆ. ಜಾನಪದ ಸಾಹಿತ್ಯ ಜನಮನ್ನಣೆಗೆ ಪಾತ್ರವಾಗಬೇಕೆಂದು ಜಾನಪದ ಲೋಕ ಸ್ಥಾಪಿಸಿದ್ದಾರೆ. ಅಲಿಖಿತ ಮಾತನ್ನು ಭಾಷೆಗೆ ತರುವಂತಹ ಕಾರ್ಯಕ್ಕೆ ನಾಂದಿ ಹಾಡಿದ್ದಾರೆ. ಕರೀಂ ಖಾನ್ ತಮ್ಮ ಹಾಡುಗಳ ಮೂಲಕ ಜಾನಪದದ ಕಸುವನ್ನು ತುಂಬಿ ಕನ್ನಡಕ್ಕೆ ಸ್ವೋಪಜ್ಞತೆಯನ್ನು ತಂದುಕೊಟ್ಟಿದ್ದಾರೆ. ಕನ್ನಡವನ್ನು ಉತ್ತುಂಗಕ್ಕೆ ಏರಿಸಿದ್ದಾರೆ. ಹಾಡುಗಾರ್ತಿ ಸಿರಿಯಜ್ಜಿಯವರ ಕೊಡುಗೆ ಅಪಾರವಾಗಿದೆ. ಇದು ಹಳ್ಳಿ ಜನರ ಕಥನವಲ್ಲ, ಸಂಸ್ಕೃತಿಯ, ಭಾಷೆಯ ಚಲನಶೀಲತೆಯ, ಸೃಜನಶೀಲತೆಯ ಬೆಳವಣಿಗೆಗೆ ಸಹಕಾರಿಯಾಗುತ್ತಾ ಬಂದಿದೆ. ಇದು ಕೇವಲ ಹಳ್ಳಿಯ ಜಗತ್ತಲ್ಲ, ನಗರದಲ್ಲೂ ಜಾನಪದದ ಕಸಿವಿದೆ. ಹಾಗಾಗಿ ಜಾನಪದ ಪಠ್ಯವಾಗಿ ಶಿಕ್ಷಣದಲ್ಲಿ ಅಳವಡಿಸಿಕೊಳ್ಳುತ್ತಾ, ಸಾಹಿತ್ಯ ಸಮ್ಮೇಳನಗಳಲ್ಲಿ ಜಾನಪದ ಗೋಷ್ಠಿಗೆ ಅವಕಾಶ ನೀಡುತ್ತಾ ಈ ಸಾಹಿತ್ಯದ ಸೊಬಗನ್ನು ಪರಿಚಯಿಸಬೇಕು. ಒಂದೊಂದು ನೆಲದ ಪರಿಸರದಲ್ಲೂ ಒಂದೊಂದು ಬಗೆಯ ಸಾಹಿತ್ಯವಿದೆ. ಒಂದೊಂದು ನೆಲದ ಪರಿಸರದಲ್ಲಿ ಒಂದೊಂದು ಬಗೆಯ ಸಾಹಿತ್ಯವಿದೆ. ಅಲ್ಲಿ ಪುರಾಣ, ಇತಿಹಾಸ, ಅಲ್ಲಿ ಪುರಾಣ, ಇತಿಹಾಸ, ಸಮಕಾಲೀನ ಚರಿತ್ರೆಗಳ ಮೇಳವಿರುತ್ತದೆ. ಕಥೆ, ಕಾದಂಬರಿ, ಕಾವ್ಯದ ಝರಿ ಹರಿಯುತ್ತಿರುತ್ತದೆ. ಮೌಖಿಕವಾಗಿ ಹರಿಯುವ ನದಿಗೆ ಜೀವನಾನುಭವಗಳೇ ಕಾರಣ. ಭಾರತದ ಬಹುತ್ವ ಸಮೃದ್ಧಿಯಾಗಿ, ಸಹಜವಾಗಿ ವೈವಿಧ್ಯತೆಯ ಆಗರದಲ್ಲಿ ಚಲಿಸುತ್ತಿರುತ್ತದೆ. ಮಾತುಗಳು ಅಕ್ಷರಗಳಿಗೆ ಸವಾಲಾಗಿ ಮಾತಲ್ಲೇ ಉಳಿದಿರುವ ಸಾಹಿತ್ಯ ಅಗಾಧವಾಗಿದೆ. ಮಾತುಗಳು ಅಕ್ಷರಗಳಿಗೆ ಸವಾಲಾಗಿ ಮಾತಲ್ಲೇ ಉಳಿದಿರುವ ಸಾಹಿತ್ಯ ಅಗಾಧವಾಗಿದೆ. ದಾಖಲೀಕರಣದ ಮಹತ್ವ, ಚರಿತ್ರೆಯನ್ನು ಕಟ್ಟುವ ನೆಲಮೂಲದಿಂದ ಇತಿಹಾಸವನ್ನು ಕಟ್ಟುವ ಕ್ರಿಯೆಗೆ ಚಾಲನೆ ದೊರೆಯಬೇಕು. ಭಾರತ ಬಹುಪಾಲು ಹಳ್ಳಿಗಳ ದೇಶ. ಒಂದೊಂದು ಹಳ್ಳಿ ಒಂದೊಂದು ಜಾನಪದ ಜಗತ್ತಾಗಿದೆ. ಅಲ್ಲಿನ ಜೀವಂತಿಕೆ ಇವತ್ತಿನ ತಲ್ಲಣ, ಆತಂಕ, ಆಘಾತಗಳಿಗೆ ಸಾಂತ್ವನ ನೀಡುವಂತಹ ರಹದಾರಿಯಾಗಿದೆ. ಜಗತ್ತಿನ ಶಾಂತಿಗೆ ಜಾನಪದ ಮದ್ದಾಗಿದೆ. ಹಾಗಾಗಿ ಈ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕು. ಎಷ್ಟೊಂದು ಕಾವ್ಯ, ಕಥೆ, ಕಾದಂಬರಿಗಳಿಗೆ ಪಠ್ಯವಾಗಬಹುದು. ಮಂಟೇಸ್ವಾಮಿ ಜಾನಪದ ಕಾವ್ಯ, ಜುಂಜಪ್ಪನ ಕಾವ್ಯ, ಇನ್ನು ಅನೇಕ ಕಾವ್ಯಗಳು ನಮ್ಮ ಮುಂದಿದೆ. ಜಾನಪದದ ಬೆಳಗು ಪ್ರಜ್ವಲಿಸಲಿ ಎಂದು ಹೇಳುತ್ತಾ ಈ ಲೇಖನ ಮುಗಿಸುತ್ತಿದ್ದೇನೆ. ಭಾರತದ ಬಹುತ್ವ ಸಮೃದ್ಧಿಯಾಗಿ, ಸಹಜವಾಗಿ ವೈವಿಧ್ಯತೆಯ ಆಗರದಲ್ಲಿ ಚಲಿಸುತ್ತಿರುತ್ತದೆ. ಮಾತುಗಳು ಅಕ್ಷರಗಳಿಗೆ ಸವಾಲಾಗಿ ಮಾತಲ್ಲೇ ಉಳಿದಿರುವ ಸಾಹಿತ್ಯ ಅಗಾಧವಾಗಿದೆ. ದಾಖಲೀಕರಣದ ಮಹತ್ವ, ಚರಿತ್ರೆಯನ್ನು ಕಟ್ಟುವ ನೆಲಮೂಲದಿಂದ ಇತಿಹಾಸವನ್ನು ಕಟ್ಟುವ ಕ್ರಿಯೆಗೆ ಚಾಲನೆ ದೊರೆಯಬೇಕು. ಭಾರತ ಬಹುಪಾಲು ಹಳ್ಳಿಗಳ ದೇಶ. ಒಂದೊಂದು ಹಳ್ಳಿ ಒಂದೊಂದು ಜಾನಪದ ಜಗತ್ತಾಗಿದೆ. ಅಲ್ಲಿನ ಜೀವಂತಿಕೆ ಇವತ್ತಿನ ತಲ್ಲಣ, ಆತಂಕ, ಆಘಾತಗಳಿಗೆ ಸಾಂತ್ವನ ನೀಡುವಂತಹ ರಹದಾರಿಯಾಗಿದೆ. ಜಗತ್ತಿನ ಅಶಾಂತಿಗೆ ಜಾನಪದ ಮದ್ದಾಗಿದೆ. ಹಾಗಾಗಿ ಈ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಬೇಕು. ಎಷ್ಟೊಂದು ಕಾವ್ಯ, ಕಥೆ, ಕಾದಂಬರಿಗಳಿಗೆ ಪಠ್ಯವಾಗಬಹುದು. ಮಂಟೇಸ್ವಾಮಿ ಜಾನಪದ ಕಾವ್ಯ, ಜುಂಜಪ್ಪನ ಕಾವ್ಯ, ಇನ್ನು ಅನೇಕ ಕಾವ್ಯಗಳು ನಮ್ಮ ಮುಂದಿವೆ. ಜಾನಪದದ ಬೆಳಗು ಪ್ರಜ್ವಲಿಸಲಿ ಎಂದು ಹೇಳುತ್ತಾ ಈ ಲೇಖನ ಮುಗಿಸುತ್ತಿದ್ದೇನೆ. ಜಾನಪದದ ಬೆಳಗು ಪ್ರಜ್ವಲಿಸಲಿ ಎಂದು ಹೇಳುತ್ತಾ ಈ ಲೇಖನ ಮುಗಿಸುತ್ತಿದ್ದೇನೆ. ನಮಸ್ಕಾರ.